ಅವನು ಶಾಸಕನಾದ್ಮೇಲೆ ಮತ್ತೊಂದು ಸತಿ ಆಯ್ಕೆ ಮಾಡುವಾಗ ಪರೀಕ್ಷೆ ಮಾಡಬೇಕು, ಎರಡು ಪರೀಕ್ಷೆ. ಒಂದು, ಇವನು ಶಾಸನ ಸಭೆಯಲ್ಲಿ ಹೇಗೆ ಕೆಲಸ ಮಾಡಿದ್ದಾನೆ, ಕ್ಷೇತ್ರದಲ್ಲಿ ಏನ್ ಕೆಲಸ ಮಾಡಿದ್ದಾನೆ, ಇದನ್ನು ಪರಿಗಣಿಸ್ಬೇಕು. ಪರಿಗಣಿಸಲೇ ಇಲ್ಲ. ಇದೆಂತ ಪ್ರಜಾಪ್ರಭುತ್ವ? ಅದಕ್ಕೆ ನೀವು ಬಹಳ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು ಅಂತ ಹೇಳ್ತಾ ಇದ್ದೇನೆ. ಚೆನ್ನಾಗಿ ಎಕ್ಸಾಮ್ ಎಲ್ಲ ಬರ್ದಿರೋ ಹುಡುಗನಿಗೆ S S L C exam ಶುರುವಾಗಿದೆ ಇವತ್ತಿಂದ. ಈ ಎಸ್ ಎಸ್ ಎಲ್ ಸಿ ಎಕ್ಸಾಮ್ಗೆ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅವರು ಎಕ್ಸಾಮಿನೇಷನ್ ಹಾಲ್ ಒಳಗಡೆ ಕ್ಯಾಮ್ರಾ ಫಿಕ್ಸ್ ಮಾಡಿದ್ದಾರೆ. ವಿದ್ಯಾರ್ಥಿಗಳೇನು ಕಳ್ಳರ ಅಂತ. ಹದಿನೈದು ಹದಿನಾರನೇ ವರ್ಷದಲ್ಲಿ ಪರೀಕ್ಷೆ ಬರುವಂತ ವಿದ್ಯಾರ್ಥಿಗಳಿಗೆ ಭಯ ಪಡಿಸ್ತಾ ಇದ್ದೀರಿ. ಎಕ್ಸಾಮಿನೇಷನ್ ಅನ್ನೋದೇ ಒಂದು ಭಯ ನಮ್ಮ ಹುಡುಗರಿಗೆ. ಕ್ಯಾಮ್ರಾ ಇಟ್ಬಿಟ್ರೆ ಭಯಪಟ್ಟು ಮಕ್ಕಳು ಓದಿರೋದೆಲ್ಲ ಮರ್ತೋದ್ರೆ ಏನ್ ಗತಿ? ಇಂಥ ಶಿಕ್ಷಣ ವ್ಯವಸ್ಥೆ ನಮ್ಮಲ್ಲಿದೆ. ಕಾಪಿ ಹೊಡೆದ್ಬಿಡ್ತಾರೆ ಅಂತ, ಏ ಭಾರಿ ದೊಡ್ಡ ಅಪರಾಧನ ಕಾಪಿ ಹೊಡೆಯೋದು ಅಂತ. ಅರೆ, ಮಾಧ್ಯಮದವರು ಮುಂದೆನೆ ಹೇಳ್ತಾ ಇದ್ದೀನಿ ನಾನು, ಏನ್ ಮಹಾನ್ ಅಪರಾಧನ ಅದು? ನಾನು ಎಜುಕೇಶನ್ ಮಿನಿಸ್ಟರ್ ಆಗಿ ಇನ್ನೊಂದು ವರ್ಷ ಮುಂದುವರೆದಿದ್ರೆ ಪುಸ್ತಕ ನೋಡ್ಕೊಂಡು ಬರೆಯೋ ಎಕ್ಸಾಮ್ ತರ್ತಿದ್ದೆ ನಾನು. ಪುಸ್ತಕ ನೋಡ್ಕೊಂಡು ಹುಡುಕಿ ಬರಿಬೇಕು, ಬ್ರಾಕೆಟ್ ಹಾಕಿ ಕೊಡಲ್ಲ. ಟೆಕ್ಸ್ಟ್ ಬುಕ್ ಬರ್ದು ಕೊಟ್ಬಿಟ್ಟು ಕ್ವಶನ್ ಕೊಟ್ಬಿಟ್ಟು ಬರೆಯಪ್ಪ ಈ ಸತಿ ಹುಡುಕಿ ಅಂದ್ರೆ ಆ ಹುಡುಕುವ ಇಂಟೆಲಿಜೆನ್ಸ್ ಕೂಡ ಕ್ರಿಯೇಟ್ ಆಗುತ್ತೆ. ಇರ್ಲಿ, ಇನ್ನೊಂದು ಸಂದರ್ಭದಲ್ಲಿ ಮಾಡ್ತೀನಿ, ಮಾತಾಡ್ತೀನಿ. S S L C exam ನಡೀತಾ ಇದೆ, ಮಕ್ಕಳಿಗೆ S S L C exam ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ಚುನಾವಣೆಯೂ ಕೂಡ ಬಂದಿದೆ. ಒಂದು, ಪ್ರಸಾದ್ ಅಣ್ಣವರು ನಮಗೆ ಗೆದ್ದು ಕೊಟ್ಟಿರ್ತಕ್ಕಂಥ ಕಪ್ಪನ್ನ ನಾವು ತಗೋಬೇಕು. ನಾನು ಏನು ಹೇಳಕ್ ಹೋಗಿದ್ದು ಅಂದ್ರೆ, ಎಕ್ಸಾಮ್ ಅಲ್ಲಿ ಚೆನ್ನಾಗಿ ಬರೆದು ಫಸ್ಟ್ ಕ್ಲಾಸ್ ಬರ್ದಿದ್ದಾನೆ, ಆರು ಸಬ್ಜೆಕ್ಟ್. ವ್ಯಾಲ್ಯೂಯೇಷನ್ ಮಾಡುವಾಗ ಮೇಷ್ಟ್ರು ನನಗೆ ಕಡಿಮೆ ಮಾರ್ಕ್ಸ್ ಕೊಟ್ಬಿಟ್ರೆ ಯಾವ ನ್ಯಾಯ? ನಾನು ಹೇಳ್ ಮಾತು ಕೇಳಿಲ್ಲ ಅನ್ನೋದಕ್ಕೆ ಕಡಿಮೆ ಮಾರ್ಕ್ಸ್ ಕೊಟ್ಬಿಡೋದ? ನನ್ನನ್ನು ಮಾತಾಡ್ಸ್ಲಿಲ್ಲ ಅನ್ನೋದಕ್ಕೆ ಕಡಿಮೆ ಮಾರ್ಕ್ಸ್ ಕೊಟ್ಬಿಡೋದ? ಹಂಗ್ ಮಾಡಿದ್ದೀರಿ ನೀವು ನಿರಂಜನ್ ಕುಮಾರ್ಗೆ. ನ್ಯಾಯನ ಇದು? ನ್ಯಾಯವೇ ಇದೆ ಹೇಳಿ. ನನಗೂ ಅದೇ ಗತಿ ಆಗಿದೆ, ನನಗೂ ಅದೇ ಗತಿಯಾಗಿದೆ.